Hi ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಗೈಸ್, ಇದು ಬಂದು ಕಂಟಿನ್ಯೂಸ್ ಟೂ ಡೇಸ್ ವ್ಲಾಗ್ ಆಗಿರುತ್ತೆ. ಇನ್ನು ಮಾರ್ನಿಂಗು ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೀನಿ ಅಂತಲೇ ಹೇಳ್ಬೋದು. ಇವಾಗ ಬಂದು ಸ್ವಲ್ಪ ವೆದರೆಲ್ಲ ಕೋಲ್ಡ್ ಇರೋದ್ರಿಂದ ತುಂಬಾ ಬೇಗ ಎದ್ದೇಳೋಕ್ಕೂ ಕೂಡ ಆಗಲ್ಲ. ಎಷ್ಟೇ ಬೇಗ ಅಲಾರಾಮ್ ಇಟ್ಕೊಂಡ್ರು ಕೂಡ ಇನ್ನೊಂದು ಹಾಫ್ ಆನ್ ಅವರ್, ಹತ್ತು ನಿಮಿಷ, ಕಾಲು ಗಂಟೆ ಅಂತ ಆಫ್ ಮಾಡಿ ಆಫ್ ಮಾಡಿ ಮಲ್ಕೋದೇ ಆಗ್ಬಿಡುತ್ತೆ. ಸೊ ಇವತ್ತು ಬಂದು ಕರೆಕ್ಟ್ ಟೈಮ್ಗೆ ಎದ್ದಿದ್ದೀನಿ. ಸೊ ಇವತ್ತು ಅಡುಗೆ ಪ್ರಿಪೇರ್ ಮಾಡಬೇಕಿತ್ತು. ಇವತ್ತು ಒಂಥರ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು ನನಗೆ ಬಂದು. ಹಾಗೆಯೇ ಇವತ್ತು ಒಂದು ಸ್ಪೆಷಲಾಗಿ ಅಡುಗೆ ಮಾಡೋಣ ಅಂತ, ಪ್ರಿಪೇರ್ ಮಾಡೋಣ ಅಂತ ಕಿಚನಿಗೆ ಬಂದಿದ್ದೀನಿ. ಸೊ ಇವತ್ತು ಬಂದು ಸ್ವಲ್ಪ ವೆಜಿಟೇಬಲ್ ಎಲ್ಲನೂ ಕೂಡ ಬಳಸ್ಕೊಂಡು ಸಿಂಪಲಾಗಿರುವಂಥ ಒಂದು ಪಲಾವನ್ನ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಸ್ವೀಟ್ಗೆ ಅಂತ ಹೇಳಿಬಿಟ್ಟು ಜಾಮೂನು ಕೂಡ ಮಾಡ್ತಾಯಿದ್ದೀನಿ. ಹಾಗೆಯೇ ಬಂದ ತಕ್ಷಣ ಕಿಚನಿಗೆ ಏನು ಮಾಡಿದೆ ನಾನು, ಸ್ವಲ್ಪ ಜಾಮೂನೆಲ್ಲ ಹಾಲು ಮತ್ತು ಸ್ವಲ್ಪ ತುಪ್ಪನೆಲ್ಲ ಹಾಕ್ಕೊಂಡು ಕಲಸಿ ಚೆನ್ನಾಗಿ ಒಂದು ಕಾಲು ಗಂಟೆಯಿಂದ ಒಂದು ಅರ್ಧ ಗಂಟೆ ನಾನು ಬಿಟ್ಟಿದ್ದೆ. ಸೊ ಟೈಮ್ ಇತ್ತು ಅಂದರೆ ಅರ್ಧ ಗಂಟೆ ಬಿಡ್ಬೋದು, ಟೈಮ್ ಇಲ್ಲ ಅಂದರೆ ಒಂದು ಕಾಲು ಗಂಟೆ ಸಾಕಾಗತ್ತೆ. ಇನ್ನು ನೆಕ್ಸ್ಟ್ ಬಂದು ಸ್ಮಾಲ್ ಸೈಜಾಗೆ ಬಾಲ್ ರೀತಿ ಎಲ್ಲನೂ ಕೂಡ ಉಂಡೆಗಳನ್ನಾಗಿ ಕಟ್ಕೊಂಡು ಸ್ವಲ್ಪ ಎಣ್ಣೆನೆಲ್ಲ ಕರೆದಿದ್ದಾಯಿತು. ಹಾಗೆಯೇ ಮುಂಚೆನೇ ಕೂಡ ಸ್ವಲ್ಪ ಬಿಸಿ ಸಕ್ಕರೆ ಪಾಕನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ ಬಂದು. ಸೊ ಎಣ್ಣೆಯಲ್ಲಿ ಕರೆದಿದ್ದ ತಕ್ಷಣವೇ ಅದರೊಳಗಡೆ ಹಾಕ್ಬಿಡೋಣ. ಅದನ್ನು ಹಾಕಿ ಅದು ಸ್ವಲ್ಪ ಚೆನ್ನಾಗಿ ಎಲ್ಲನೂ ಸೆಟ್ ಆಗೋ ತನಕ ಪಾಕದಲ್ಲಿ. ಸೊ ನೆಕ್ಸ್ಟ್ ನಂದು ಏನು ಕೆಲಸಗಳಿರುತ್ತೆ, ಪಲಾವ್ ಮಾಡೋದು ಮತ್ತು ಹಾಗೆಯೇ ಕಾಬೂಲ್ ಕಡಲೆ ಪಲ್ಯ ಎಲ್ಲ ಮಾಡಬೇಕಿತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟೇ ಜಾಮೂನ್ ಕೆಲಸ ಏನಿರುತ್ತೆ ಅದು ಮುಗಿಸ್ಕೊಂಡಿದ್ದಾಯಿತು. ಇನ್ನು ಹಾಗೆಯೇ ಇವಾಗ ಬಂದು ಪಲಾವ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬಂದು ತರಕಾರಿ ಪಲಾವ್ನ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನೈಟ್ ಏನೇ ಏನು ಮಾಡಿದ್ದೆ, ಸ್ವಲ್ಪ ಅಂದರೆ ಒಣಗಿರೋ ಬಟಾಣಿನೇ ಸ್ವಲ್ಪ ನೆನೆಸಿ ಇಟ್ಟಿದ್ದೆ, ಹಸಿ ಬಟಾಣಿ ಥರದ್ದು ಮರ್ತಿದ್ದೆ. ಹಾಗಾಗಿ ನಾನು ಈ ರೀತಿ ಏನಾದರೂ ಹಸಿ ಬಟಾಣಿ ಇಲ್ಲ ಅಂತ ಟೈಮಲ್ಲಿ ಪಲಾವ್ ಮಾಡುವಂಥ ಟೈಮಲ್ಲಿ ಹಿಂದೆನೇ ಪ್ಲ್ಯಾನ್ ಮಾಡಿರ್ತೀನಲ್ವ ನೈಟೇ ಹೇಗಿದ್ರು. ಸೊ ಹಾಗಾಗಿ ಒಣ ಬಟಾಣಿನೇ ಒಂದು ಅರ್ಧ ಕಪ್ ಆಗುವಷ್ಟು ನೆನೆಸಿ ಇಟ್ಟಿದ್ದೆ. ಸೊ ಇವಾಗ ತರಕಾರಿಗಳು ಅಂತ ಏನಿಲ್ಲ, ಬೀಟ್ರೋಟ್, ಕ್ಯಾರೆಟ್ ಮತ್ತು ಬೀನ್ಸ್ ಇಷ್ಟನ್ನೇ ಹಾಕ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಈರುಳ್ಳಿ, ಟೊಮೊಟೊ, ಪಲಾವ್ ಸ್ಪೈಸಸ್ಗಳೇನಿರುತ್ತೆ ಎಲ್ಲನೂ ಹಾಕ್ಕೊಂಡು ಸೇಮ್ ರೆಗ್ಯುಲರ್ಗೆ ಯಾವ ರೀತಿ ಪಲಾವ್ನ ಮಾಡ್ತೀನೋ ಸೊ ಅದೇ ರೀತಿಯೇ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬಂದು ಸ್ವಲ್ಪ ಸೋಯಾ ಬೀನ್ಸ್ನ ಬಳಸ್ಕೊತಾ ಇದ್ದೀನಿ, ಓಕೆನಾ. ಸೋಯಾ ಬೀನ್ಸ್ ಚೆನ್ನಾಗಿರುತ್ತಲ್ವ ಇದ್ರ ಜೊತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಬಳಸ್ಕೊಂಡು ಇವತ್ತು ಪಲಾವ್ನ ಮಾಡ್ತಾಯಿದ್ದೀನಿ. ಇನ್ನು ಮಸಾಲೆ ಅಂತ ಮಾಮೂಲಿ ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ ಮತ್ತು ಶುಂಠಿ ಏನಿರುತ್ತೆ ಇದನ್ನೆಲ್ಲ ಗ್ರೈಂಡ್ ಮಾಡಿ ಇದರೊಳಗಡೆ ಮಿಕ್ಸ್ ಮಾಡಿದ್ರಾಯಿತು.
ಇನ್ನು ಇದೆಲ್ಲ ರೆಡಿ ಆಗ್ತಿದೆ. ಸೊ ಇನ್ನೂ ಒಂದು ಎರಡು ವಿಷಲ್ ಬಂದರೆ ಪಲಾವ್ ಕೂಡ ರೆಡಿ ಆಗುತ್ತೆ. ಇನ್ನು ಹಾಗೆಯೇ ಇದ್ರ ಜೊತೆ ಸ್ವಲ್ಪ ಮೊಸರು ಬಜ್ಜಿ ಎಲ್ಲ ಅದನ್ನು ಕೂಡ ರೆಡಿ ಮಾಡ್ಕೋಬೇಕು. ಸೊ ಇದೆಲ್ಲ ಸ್ವಲ್ಪ ಕುಕ್ಕರ್ ಲಿಡ್ ಏನು ಕ್ಲೋಸ್ ಮಾಡ್ತೀವಿ, ಆ ಟೈಮಲ್ಲಿ ಅದು ಕೂಡ ರೆಡಿ ಆಗಿಬಿಡುತ್ತೆ. ಸೊ ಬೆಳಗ್ಗೆ ಎಷ್ಟೇ ಬೇಗ ಇದ್ರೂ ಈ ರೀತಿ ಒನ್ ಟೂ ತ್ರೀ ಐಟಮ್ಸ್ಗಳು ಮಾಡಬೇಕು ಅಂದ್ರಂತೂ ಸಿಕ್ಕಾಪಟ್ಟೆ ಟೈಮ್ ಹೋಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಪಟಾಪಟ ಅಂತ ಮಾಡ್ತಾನೆ ಇರಬೇಕಾಗತ್ತೆ. ಇನ್ನು ನಾನು ಬಂದು ಡ್ಯೂಟಿಗೆ ಹೋಗೋದ್ರಿಂದ ಇಷ್ಟನ್ನು ಎಲ್ಲನೂ ಕೂಡ ಮಾಡ್ತಾಯಿದ್ದೀನಿ. ಇವತ್ತೊಂಥರ ಸ್ಪೆಷಲ್ ಆಗಲೇ ಹೇಳೋದ್ನಲ್ವ, ಸೊ ಹಾಗಾಗಿ ಇವತ್ತು ಏನೇ ಆದ್ರೂ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇರುವಂಥದ್ದು ಅಷ್ಟೇ. ಸೊ ಇನ್ನು ಅದಕ್ಕೋಸ್ಕರ ಡೀಪಾಗಿ ಏನು ವೀಡಿಯೋನ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ, ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡು ಆ್ಯಡ್ ಮಾಡ್ಕೊಂಡು ಬಂದೆ. ಇನ್ನು ಹಾಗೆಯೇ ಇನ್ನೊಂದು ಒಲೆಯಲ್ಲಿ ಕಾಬೂಲ್ ಕಡಲೆ ಪಲ್ಯ ಏನಿರುತ್ತೆ, ಸೊ ಅದನ್ನು ನೈಟೇನೆ ನೆನೆಸಿಟ್ಟಿದ್ರಿಂದ ನನಗೆ ಬೇಗನೆ ಅದನ್ನು ಕೂಡ ಒಂದು ಎರಡು ಮೂರು ವಿಷಲ್ ಕೂಗಿಸ್ಕೊಂಡು ಪಲ್ಯನ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ಅದು ರೆಡಿ ಆಗೋದ್ರೊಳಗಡೆ ಬಿಸಿ ಬಿಸಿ ಪಲಾವು ಕೂಡ ರೆಡಿ ಆಯಿತು. ಹಾಗೆಯೇ ಸೈಡಲ್ಲಿ ಸ್ವಲ್ಪ ಮೊಸರು ಬಜ್ಜಿ ಎಲ್ಲ ಅದು ಕೂಡ ತುಂಬ ಚೆನ್ನಾಗಿ ರೆಡಿ ಆಯಿತು. ಸೊ ಇದನ್ನೆಲ್ಲ ಮಾಡಿ ನಾನು ಕೂಡ ರೆಡಿಯಾಗಿ ಡ್ಯೂಟಿಗೆ ಹೋಗಿ ಮತ್ತೆ ಆ ಕಡೆಯಿಂದ ಬರಬೇಕಾದ್ರೆ ಮತ್ತೆ ಒಂದು ಕ್ಲಿಪ್ಪಿಂಗ್ಸ್ ಅಂತ ಹೇಳ್ಬೋದು ಬಸ್ನಲ್ಲಿ. ಸುಮ್ಮನೆ ಇರಲಿ ಅಂತ ತೊಗೊಂಡೆ ಅಷ್ಟೇ ಬಸ್ನಲ್ಲಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಬಂದು ಮತ್ತೆ ಸ್ವಲ್ಪ ಟೀ ಬೇಕೇ ಬೇಕಲ್ವ, ಸಂಜೆ ಆಯಿತು ಅಂದರೆ ಟೀ ಕಾಫಿ ಏನಾದರೂ ಇರಲೇಬೇಕು. ಸ್ವಲ್ಪ ಹೊರ್ಗಡೆಯಿಂದ ಬಂದ ತಕ್ಷಣ ಒಂಥರ ಮೈಂಡೇ ಒಂಥರ ಅಪ್ಸೆಟ್ ಆದಂಗೆ ಆಗ್ಬಿಟ್ಟಿರುತ್ತೆ ಟೆನ್ಷನ್ಗೆ, ಮತ್ತು ಆ ಸೌಂಡ್ಗಳಿಗೆ, ವೆಹಿಕಲ್ ಸೌಂಡು, ಟ್ರಾಫಿಕ್ ಅದು ಇದು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಒಂದು ಕಪ್ ಕಾಫಿ ಟೀ ಏನಾದರೂ ಕುಡಿದ್ರೆ ಒಂಥರ ಸಮಾಧಾನ, ರಿಲ್ಯಾಕ್ಸ್ ಮೂಡ್ ಅಂತಲೇ ಹೇಳ್ಬೋದು. ಸೊ ನಾನು ಆಚೆಯಿಂದ ಬಂದ ತಕ್ಷಣ ಏನು ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಒಂದು ಕಪ್ಪು ಬಿಸಿ ಬಿಸಿ ಕಾಫಿನ ಕುಡ್ದೇ ಕುಡಿದಿರ್ತೀನಿ. ಸೊ ಇದನ್ನೆಲ್ಲ ಮಾಡಿಕೊಂಡು ಇನ್ನು ಹಾಗೆಯೇ ಇನ್ನು ನಾಳಿನ ಬೆಳಗ್ಗಿನ ತಿಂಡಿಗೆ ಇವತ್ತೇ ನಾನು ಪ್ಲ್ಯಾನ್ ಮಾಡಬೇಕಿತ್ತು. ದೋಸೆಗೆ ಅಂತ ಅಕ್ಕಿನೆಲ್ಲ ನೆನೆಸಿಟ್ಟೆ ಹೋಗಿದ್ದೆ ಬೆಳಿಗ್ಗೆ. ಹಾಗಾಗಿ ಬಂದ ತಕ್ಷಣ ಅದನ್ನು ಕೂಡ ಗ್ರೈಂಡ್ ಮಾಡಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಮಿಕ್ಸಿ ಜಾರ್ಗೆ ಅಕ್ಕಿನೆಲ್ಲ ತೊಳೆದು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ ಅದನ್ನು ಬಂದು. ಇನ್ನು ನಾನು ಬಂದು ಸ್ವಲ್ಪ ದೋಸೆ ಅಥವಾ ಇಡ್ಲಿ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿನ ರುಬ್ಬಿ ಇಟ್ಟಿದ್ದಂಥದ್ದು. ಸೊ ಮಾರ್ನಿಂಗು ಸ್ವಲ್ಪ ಪ್ಲ್ಯಾನ್ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. ಸೊ ಪಡ್ಡು ಮಾಡ್ತಾಯಿದ್ದೀನಿ. ಪಡ್ಡು ಅಂದರೆ ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತಲ್ವ, ಯಾವಾಗಲೂ ದೋಸೆ ಇಡ್ಲಿನೇ ಏನು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಪಡ್ಡು ಮಾಡ್ಕೊಳ್ಳೋಣ, ಇನ್ನು ಮಿಕ್ಕಿರುವಂಥ ಹಿಟ್ಟನ್ನು ಸ್ವಲ್ಪ ಇಟ್ಕೊಂಡು ಸ್ವಲ್ಪ ದೋಸೆ ಏನಾದರೂ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಇಟ್ಟಿದ್ದಾಯಿತು.
ಇನ್ನು ಹಾಗೆಯೇ ಪಡ್ಡು ಎಲ್ಲ ರೆಡಿ ಆಯಿತು. ಪಡ್ಡುಗೆ ಬಂದು ಸಾಂಬಾರು ಆ ಥರ ಈ ಥರ ಅನ್ನೋದಕ್ಕಿಂತ ಸ್ವಲ್ಪ ಚಟ್ನಿ ಚೆನ್ನಾಗಿರುತ್ತೆ ಅಂತ ನನ್ನ ಪ್ರಕಾರ ಅಂತ ಹೇಳ್ಬೋದು. ಹಾಗೆಯೇ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬ್ರೆಡ್ ರೋಸ್ಟ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೂ ಕೂಡ ಬಾಕ್ಸ್ಗೆಲ್ಲ ಬೇಕಲ್ವ, ಹಾಗಾಗಿ ಅದ್ರ ಮೇಲ್ಗಡೆ ಸ್ವಲ್ಪ ಚೀಸ್ನ ಹಾಕ್ತಾಯಿದ್ದೀನಿ. ಚೀಸ್ ಬಂದು ಸ್ವಲ್ಪ ಏನಿತ್ತು ಫ್ರೀಝರಲ್ಲಿತ್ತು, ಹಾಗಾಗಿ ಕೈಯಲ್ಲೇ ಸ್ವಲ್ಪ ಬಿಡಿಸಿ ಬಿಡಿಸಿ ಎಲ್ಲನೂ ಹಾಕಿ ರೆಡಿ ಮಾಡಿದ್ದಾಯಿತು. ಇನ್ನು ಮತ್ತೆ ಯಥಾ ಪ್ರಕಾರ ನನ್ನ ಡ್ಯೂಟಿ ಸ್ಟಾರ್ಟ್ ಆಯಿತು. ಸೊ ಡ್ಯೂಟಿ ಮುಗಿಸ್ಕೊಂಡು ಆನ್ the way ಬರ್ತಾ ಒಂದು ಒಂದು ಮೀಟಿಂಗ್ ಕೂಡ ಅಟೆಂಡ್ ಮಾಡಬೇಕಿತ್ತು ನಾನು, ಹಾಗಾಗಿ ಮೀಟಿಂಗ್ ಕೂಡ ಬಂದಿದ್ದೀನಿ. ಇದು ಬಂದು ಒನ್ನಿಂದ one and half an hour meeting ಅಂತಲೇ ಹೇಳ್ಬೋದು. ಸೊ ಗೊತ್ತಿರುತ್ತೆ ಅಂದ್ಕೊತೀನಿ ನಾನು ಯಾವ ಮೀಟಿಂಗ್ಗೆ ಬಂದಿದ್ದೀನಿ, ಇತ್ತೀಚೆಗೆ ನಾನು ಯಾವುದೆಲ್ಲ ಮೀಟಿಂಗ್ಗಳನ್ನ ಅಟೆಂಡ್ ಮಾಡ್ತಿದ್ದೀನಿ ಅಂತ. ಎಸ್ ಹೌದು, ಎಮ್ ಐ ಲೈಫ್ ಸ್ಟೈಲ್ ಅವ್ರದ್ದು. ಸೊ ಮೀಟಿಂಗ್ ಅಟೆಂಡ್ ಮಾಡಬೇಕಿತ್ತು ನಾನು ಬಂದು. ಇದು ಬಂದು ವೀಕ್ಲಿನೂ ಇರುತ್ತೆ, ಹಾಗೆಯೇ ಮಂತ್ಲಿನೂ ಕೂಡ ಇರುತ್ತೆ ಮೀಟಿಂಗ್ಗಳು ಬಂದು. ವೀಕ್ಲಿ ವೀಕ್ಲಿ ಅಟೆಂಡ್ ಮಾಡೋಕ್ಕಾಗಲ್ಲ, ಮಂತ್ಲಿ ಒಂದು ಅಥವಾ ಟೂ ಮೀಟಿಂಗ್ ನಾನು ಅಟೆಂಡ್ ಮಾಡ್ಬೋದು. ಸೊ ನನ್ನ ಕೆಲಸನ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ಒನ್ನಿಂದ one and half an hour ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಕರೆಕ್ಟಾಗಿ ಮುಗೀತು. ಸೊ ಇನ್ನು ಮನೆಗೆ ಬಂದು ಅಡುಗೆ ಮಾಡಿ ತಿಂದು ಡ್ರೆಸ್ ಕೂಡ ಚೇಂಜ್ ಮಾಡಿಲ್ಲ, ನೋಡ್ತಿರ್ಬೋದು ನಾನು ಅಷ್ಟು ಟಯರ್ಡ್ ಆಗಿಬಿಟ್ಟಿತ್ತು. ಇನ್ನು ಅಜ್ಜಿ ಜೊತೆ ಮಾತಾಡ್ತಾ ಹಾಗೆಯೇ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದಿದ್ದಾಯಿತು. ಇನ್ನು ಅಜ್ಜಿ ಬಂದು ಊಟ ಆಗಿದ ತಕ್ಷಣ ಏನು ಮಾಡ್ತಾರೆ, ಎಲೆ ಹಾಕ್ತಾ ಇರ್ತಾರೆ, ಎಲೆ ಹಾಕ್ಕೊತಾ ಇರ್ತಾರೆ. ಆಗಿನ ಕಾಲದವರೆಲ್ಲ ಹಾಗೇ ಒಂಥರ ಅದು ಒಂಥರ ಆರೋಗ್ಯ ಅಂತಲೇ ಹೇಳ್ಬೋದು. ಬ್ಲಡ್ ಶುಗರ್ ಕೂಡ ನಮಗೆ ಬ್ಲಡ್ ಸರ್ಕ್ಯುಲರ್ ಏನಿರುತ್ತೆ ಅದು ಕೂಡ ಜಾಸ್ತಿ ಆಗುತ್ತಂತೆ ಎಲೆ ಹಾಕೋದ್ರಿಂದ. ತುಂಬಾ ಒಂದು ಬೆನಿಫಿಟ್ಸ್ ಇರುವಂಥ ಎಲೆ ಅಂತಲೇ ಹೇಳ್ಬೋದು, ವೀಳ್ಯದೆಲೆ ಅಂತಲೇ ಹೇಳ್ಬೋದು. ಸೊ ನಾನು ಬಂದು ಬಾಣಂತನ ಟೈಮ್ಗಳೆಲ್ಲ ಸ್ವಲ್ಪನೂ ಕೂಡ ಇದನ್ನೆಲ್ಲ ನಾನು ಅಭ್ಯಾಸನೂ ಮಾಡ್ಕೊಳ್ಳಿಲ್ಲ. ಇವಾಗ ಅನ್ನಿಸ್ತೈತೆ ಯಾಕೋ ಗೊತ್ತಿಲ್ಲ ಹಾಕೊಬೇಕು ಅಂತ ಹೇಳ್ಬಿಟ್ಟು. ಈ ರೀತಿ ಎಲ್ಲ ಎಲೆ ತಿನ್ನೋ ಅಭ್ಯಾಸ ತುಂಬಾ ಕಡಿಮೆ ನನಗೆ. ಏನಾದರೂ ನಾನ್ ವೆಜ್ ತಿಂದಂಥ ಟೈಮ್ಗಳಲ್ಲಿ ಅಥವಾ ಯಾರಾದರೂ ಜೊತೆಲಿರುವಂಥ ಟೈಮ್ಗಳಲ್ಲಿ ತಿನ್ನಬೇಕು ಎಲೆನ ಅಂತಂದಾಗ ಅಷ್ಟೇ ಹಾಕ್ಕೊಳ್ಳುವಂಥದ್ದು. ಹಾಗಾಗಿ ಅಜ್ಜಿ ಹತ್ರ ಒಂದೇ ಒಂದು ಎಲೆ ನೋಡ್ತಿರ್ಬೋದು, ಒಂದೇ ಎಲೆ ಹಾಯಿಸ್ಕೊಂಡಿರೋದು ನಾನು ಬಂದು. ಸೊ ಇದಕ್ಕೆ ಸೊ ಇದಕ್ಕೆ ಬಂದು ಒಂದು ಅಡಿಕೆ ಮತ್ತು ಹಾಗೆಯೇ ಸುಣ್ಣ ಮತ್ತು ಸ್ವಲ್ಪ ಸಕ್ಕರೆನೂ ಕೂಡ ಮಿಕ್ಸ್ ಮಾಡಿ ಹಾಕೊಂಡ್ಬಿಡ್ತೀನಿ ನಾನು ಒಟ್ಟಿಗೆನೆ. ಏನಕ್ಕಂದರೆ ನನಗೆ ಅದೊಂಥರ ಎಲೆ ತಿಂದ ಮೇಲೆ ಒಂದು ತ್ರೀಯಿಂದ ಫೋರ್ ಡೇಸ್ ಮೇಲೇ ನನಗೆ ಬಾಯೆಲ್ಲ ಸಪ್ಪೆ ಸಪ್ಪೆ ಅನ್ನಿಸ್ತಾ ಇರುತ್ತೆ. ಯಾವುದೇ ಊಟ ತಿಂದ್ರೂ ನನಗೆ ಟೇಸ್ಟೇ ಸಿಗೋದಿಲ್ಲ, ಆ ರೀತಿ ಆಗ್ಬಿಡುತ್ತೆ. ಸೊ ಇದೇ ಕಾರಣಕ್ಕೆ ನಾನು ಎಲೆನ ತಿನ್ಲಿಕ್ಕೆ ಹೋಗಲ್ಲ ಯಾವಾಗಲೂ ಕೂಡ. ಹಾಗೆಯೇ ಸ್ವಲ್ಪ ಅದು ನನಗೆ ಖಾರ ಖಾರ ಅಂತ ಅನ್ನಿಸ್ಬಾರ್ದು ಅಂತ ಸ್ವಲ್ಪ ಶುಗರ್ನ ಎಲೆ ಜೊತೆನೇ ಮಿಕ್ಸ್ ಮಾಡಿ ತಿಂತೀನಿ. ಸೊ ಇನ್ನು ಹೊರ್ಗಡೆ ಎಲ್ಲ ಬೀಡ ಎಲ್ಲ ತಿಂತೀವಲ್ಲ, ಅದು ನನಗೆ ಒಂಥರ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅವಾಗೇನೂ ಅನಿಸಲ್ಲ ನನಗೆ, ಒಂಥರ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಬಟ್ ಎಲೆ ಹಾಕೊಂಡಂಥ ಟೈಮಲ್ಲಿ ಏನೋ ಒಂಥರ ಗಂಟ್ಲು ಒಂಥರ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಅಪರೂಪ ಅಂತಲೇ ಹೇಳ್ಬೋದು ಬಂದು. ಇನ್ನು ನಾವು ಹಾಕೋತಿದ್ದೀವಿ ಅಂದರೆ ಇನ್ನು ಹುಡುಗರು ಸುಮ್ಮನೆ ಇರ್ತಾರೆ, ಅವರು ಕೂಡ ಸುಮ್ಮನಿರಲ್ಲ, ಅವರು ಕೂಡ ಹಾಕ್ತೀನಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೆ ಬಂದು ಸುಣ್ಣ ಏನು ಹಾಕಿಲ್ಲ, ಸ್ವಲ್ಪ ಎಲೆ ಮತ್ತು ಸ್ವಲ್ಪ ಏನಿರುತ್ತೆ ಅಡಿಕೆನ ಸಕ್ಕರೆನ ಹಾಕಿ ಕೊಟ್ಟಿದ್ದಾಯಿತು. ಚಿಕ್ಕ ವಯಸ್ಸಲ್ಲೆಲ್ಲ ಇದ್ದಾಗ ನಮ್ಮ ಮನೇಲಿ ನಮ್ಮಮ್ಮ ಎಲ್ಲ ಆ ರೀತಿ ಬೈಯೋರು, ಓದೋ ಮಕ್ಕಳು ಆ ರೀತಿ ಎಲೆ ಎಲ್ಲ ತಿನ್ನಬಾರ್ದು, ನಾಲ್ಗೆ ಸ್ವಲ್ಪ ಮಂದ ಆಗುತ್ತೆ ಅಂತ ಹೇಳ್ತಿದ್ರು. ಸೊ ಅದೆಲ್ಲ ಒಂಥರ ನೆನಪು, ಮೆಮೊರೀಸ್ ಅಂತಲೇ ಹೇಳ್ಬೋದು. ಸೊ ಇವಾಗ ಬಂದು ನಾವೇ ತಿಂತಿರ್ತೀವಲ್ಲ, ಸೊ ಅವ್ರು ಸುಮ್ಮನೆ ಇರಲ್ಲ. ಯಾಕೆಂದರೆ ನಾವು ಚಿಕ್ಕ ವಯಸ್ಸಲ್ಲಿ ಆ ರೀತಿ ಎಲ್ಲ ಮಾಡಿರ್ತೀವಿ, ಕೇಳಿರ್ತೀವಿ ಕೂಡ, ಆ ವಯಸ್ಸನ್ನ ದಾಟೆ ಬಂದಿರ್ತೀವಲ್ವ, ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಕೊಡಲೇಬೇಕಾಗತ್ತೆ ಆ ಟೈಮಲ್ಲಿ.